Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಬಾಯಿ ತೊದಲ್ತಾ ಇದೆ. ಆ್ಯಂಡ್ ಇದೇನಪ್ಪ ಮುದ್ದೆ ಗೊಜ್ಜು ತೋರಿಸ್ತಾ ಇದ್ದಾಳೆ ಅಂತ ಅನ್ಕೋಬೇಡಿ. ಬಾಯಿ ತುಂಬ ಸಿಕ್ಕಾಪಟ್ಟೆ ಕೆಟ್ಟೋಗ್ಬಿಟ್ಟಿತ್ತು ಇಷ್ಟು ಟ್ಯಾಬ್ಲೆಟ್ ನುಂಗ್ಬಿಟ್ಟು. ಹಾಗಾಗಿ ಅಮ್ಮ ಕೈ ಗೊಜ್ಜು ಮುದ್ದೆ ಮಾಡಿಕೊಟ್ಟಿದ್ರು. ಊಟ ಮಾಡಿ ನಾನೀಗ ಮಾತ್ರೆ ನುಂಗಬೇಕು, ಇಷ್ಟು ಟ್ಯಾಬ್ಲೆಟ್ ತೊಗೋಬೇಕು. ಸೊ ಸಿಕ್ಕಾಪಟ್ಟೆ ಬೇಜಾರು ಅನಿಸುತ್ತೆ ಈ ಮಾತ್ರೆ ನುಂಗೋದು ವಿಷಯಕ್ಕೆ ಬಂದರೆ. ಸೊ ಅದರಲ್ಲಿ ಊಟಕ್ಕೆ ಮುಂಚೆ ಎರಡು, ಆಮೇಲೆ ಊಟ ಆದಮೇಲೆ ಮೂರು. ಸೊ ಇಷ್ಟು ನುಂಗಬೇಕು. ಇಲ್ಲಿ ನನ್ನ ಮಗಳು ನಾನು ಕೊಡಮ್ಮ ನುಂಗ್ತೀನಿ ಅಂತ ಕೈಯಲ್ಲಿರೋದು ಕಸ್ಕೊಳ್ತಾಳೆ. ಆ್ಯಂಡ್ ಹುಷಾರಿಲ್ದಿರೋ ಕಾರಣ ಈ ಥರ ಟ್ಯಾಬ್ಲೆಟ್ಗಳು ತಗೊಳ್ಳೋ ಪರಿಸ್ಥಿತಿ ಬಂದಿದೆ. ಆ್ಯಂಡ್ ನನಗಂತೂ ಮಾತ್ರೆ ನುಂಗಿ ನುಂಗಿ ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿತ್ತು. ಸೊ ಅದಾದಮೇಲೆ ನಾನು ಈ ಕಡೆ ಹೆಸ್ರು ಕಾಳು ಸಲಾಡ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಬಾಯಿ ಏನು ತಿಂದ್ರೂ ಒಂಥರ ಅನ್ನಿಸ್ತಾ ಇದೆ. ಹಾಗಾಗಿ ನಾನು ಹೆಲ್ತಿಯಾಗಿ ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಸೊ ಹೆಸ್ರು ಕಾಳು ಪಲ್ಯ, ಸಾರಿ, ಹೆಸ್ರು ಕಾಳು ಸಲಾಡ್ ಮಾಡಿಕೊಂಡು ತಿಂತಾಯಿದ್ದೀನಿ. ಅಂದರೆ ಕೋಸಂಬರಿ ಥರ. ಇದಕ್ಕೇನಿಲ್ಲ, ಕ್ಯಾರೆಟು ಆ್ಯಂಡ್ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಾಲ್ಟು ಇಷ್ಟೇ ಹಾಕಿರೋದು, ಸ್ವಲ್ಪ ಪೆಪ್ಪರ್ ಪೌಡರು. ಅದಾದಮೇಲೆ ಇಲ್ಲಿ ನನ್ನ ಮಗಳು ಐಸ್ ಕ್ರೀಮ್, ಅವ್ರ ಅಪ್ಪಾಜಿ ನನಗೆ ಗೊತ್ತಿಲ್ಲದಂಗೆ ಐಸ್ ಕ್ರೀಮ್ ತಂದು ಫ್ರಿಜ್ಜಲ್ಲಿಟ್ಟು ಅವಳಿಗೆ ಕೊಟ್ಟಿದ್ದಾರೆ. ನಾನು ನೋಡಿ ಬೈದ ಮೇಲೆ, ಸಾರಿ ಅಮ್ಮ, ಇನ್ಮೇಲೆ ತಿನ್ನಲ್ಲ, ಅವ್ರ ಅಪ್ಪಾಜಿ ಹೇಳ್ಕೊಡ್ತಾ ಇದ್ದರು, ಅವಳು ಹಾಗೆ ಹೇಳ್ತಾ ಇದ್ಲು. ಸೊ ಅದಾದಮೇಲೆ ನಮ್ಮ ಆಂಟಿ ಮನೆಗೆ ಬಂದಿದ್ದರು. ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಇವರು ಜಾನಕಿ ಆಂಟಿ ಅಂತ. ನಾವು ಚಿಕ್ಕೋರಿದ್ದಾಗ ಪಾಪ ಇವ್ರ ಮನೇಲೆಲ್ಲ ನಮ್ಮನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದರು. ನಾನು ಸ್ಕೂಲಿಗೆ ಹೋಗಿ ಬಂದರೆ ಯಾವಾಗಲೂ ಇವ್ರ ಮನೇಲಿ ಇರ್ತಾಯಿದ್ದೆ. ಈಗಲೂ ಕೂಡ ಅದೇ ಪ್ರೀತಿ, ಅದೇ ಒಂದು ವಿಶ್ವಾಸದಲ್ಲಿ ಮಾತಾಡಿಸ್ತಾರೆ. ಹಾಗೆ ನೋಡಿ, ಇಷ್ಟು ವರ್ಷ ಆದ್ರೂ, ಮದುವೆ ಆಗಿ ಮಕ್ಕಳಾದ್ರೂ ನಮ್ಮನ್ನು ನೋಡೋದಕ್ಕೆ ಯಾವಾಗಲೂ ಬರ್ತಾನೆ ಇರ್ತಾರೆ. ಅವ್ರು ಮಾತ್ರ ಯಾರು ಚೇಂಜ್ ಆದರೂ ಅವ್ರು ಮಾತ್ರ ಚೇಂಜ್ ಆಗಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವು ಅವಳ ಪಕ್ಕದಲ್ಲಿರೋದು ಮೊಮ್ಮಗಳು. ಇವರಿಗಿಬ್ಬರು ಮಕ್ಕಳಿದ್ದಾರೆ, ಶ್ವೇತಾ, ಸ್ವಾತಿ ಅಂತ. ಇವ್ರ ಮಕ್ಕಳು ಯಾವಾಗಲೂ ನಮ್ಮ ಮನೇಲಿ ಇರೋರು, ನಾನು ಹೋಗಿ ಇವ್ರ ಮನೇಲಿ ಇರ್ತಿದ್ದೆ. ಆ ಥರ ಒಂದು ಬಾಂಡಿಂಗ್ ಇತ್ತು ಚಿಕ್ಕ ವಯಸ್ಸಲ್ಲಿದ್ದಾಗ. ಸೊ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆಂಟಿ ಯಾವಾಗಲೂ ನಮ್ಮನ್ನು ನೋಡೋದಕ್ಕೆ ಬರ್ತಾ ಇರ್ತಾರೆ. ಅವ್ರ ಮನೇಲಿ ಎಷ್ಟು ಸಲ ಕರೆದಿದ್ದಾರೆ, ಬನ್ನಿರಿ ಹೋಗೋಣ ಹೋಗೋಣ ಅಂತ. ನಾವು ಹೋಗೇ ಇಲ್ಲ. ಸಮ್ ಟೈಮ್ ಯಾವಾಗಾದ್ರೂ ಹೋಗಬೇಕು. ಹೋದರೆ ಖಂಡಿತ ನಾನು ವ್ಲಾಗ್ ಮಾಡ್ತೀನಿ. ಆ್ಯಂಡ್ ಅದನ್ನೇ ಮಾತಾಡ್ತಾಯಿದ್ವಿ. ಹೇರ್ ತುಂಬ ಉದ್ದ ಇತ್ತು ಆಂಟಿದು, ನಾವು ಚಿಕ್ಕವರಿದ್ವಲ್ಲ ಅವಾಗ. ಈಗ ಸ್ವಲ್ಪ ಉದುರೋಗ್ಬಿಟ್ಟಿದೆ, ಅದನ್ನೇ ಮಾತಾಡ್ತಾ ಇದ್ವಿ. ಆ್ಯಂಡ್ ಖುಷಿ ಆಗುತ್ತೆ ಆಂಟಿ ನಮ್ಮನ್ನು ನೋಡೋದಕ್ಕೆ ಮನೆ ಹತ್ರ ಬಂದಿದ್ದು. ಆ್ಯಂಡ್ ಈಗ ಇದು ಈಗಲೇ ಹೊಸ್ತಲ್ಲ, ಯಾವಾಗಲೂ ಬರ್ತಾನೆ ಇರ್ತಾರೆ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಗುರುವಾರ ಪೂಜೆ ಆಯಿತು. ಇವಾಗ ರಾಯರಿಗೆ ನೈವೇದ್ಯಕ್ಕೆ ಸ್ವಲ್ಪ ಪಾಯಸ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಗುರುವಾರ ಬಂತು ಅಂದರೆ ಒಂಥರ ಖುಷಿ ಅನಿಸುತ್ತೆ. ವಾರ ಎಲ್ಲ ಮಾಡಿದ ಮೇಲೆ ಒಂಥರ ನೆಮ್ಮದಿ ಅನಿಸುತ್ತೆ. ಅದೇನೋ ಗೊತ್ತಿಲ್ಲ, ಗುರುವಾರ ಯಾವಾಗ ಬರುತ್ತಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಆ್ಯಂಡ್ ಪೂಜೆ ಎಲ್ಲ ಆಯಿತು, ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಆ್ಯಂಡ್ ಇವಾಗ ನೈವೇದ್ಯಕ್ಕೆ ಪಾಯಸ ಮಾಡ್ತೀನಿ. ಆ್ಯಂಡ್ ಶಾವಿಗೆ ಪಾಯಸ. ಸೊ ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಇಲ್ಲಿ ನಾನು ಕಡ್ಡಿ ಶಾವಿಗೆ ತಗೊಂಡಿದ್ದೀನಿ, ಅಂದರೆ ರೋಸ್ಟೆಡ್ ಶಾವಿಗೆ ತೊಗೊಂಡಿದ್ದೀನಿ ಪಾಯಸ ಮಾಡೋದಕ್ಕೆ. ಇದು ತುಂಬ ಚೆನ್ನಾಗಿರುತ್ತೆ. ದಪ್ಪ ಶಾವಿಗೆ ಬರುತ್ತಲ್ಲ, ಅದಕ್ಕಿಂತ ಈ ಶಾವಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಮುಸ್ಲಿಮ್ಸ್ ಅವರೆಲ್ಲ ಇದರಲ್ಲೇ ಅವ್ರು ಪಾಯಸ ಮಾಡೋದು. ಬಟ್ ಅವರು ಮಾಡೋ ಥರ ಟೇಸ್ಟು ನಾವು ಮಾಡಿದಾಗ ಬರೋದಿಲ್ಲ. ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಹೇಳಬೇಕು ಅಂದರೆ. ಆ್ಯಂಡ್ ಈ ಕಡೆ ನಾನು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿನ ಕರ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಕಡೆ ನೀರಿಟ್ಬಿಟ್ಟು ಅದಕ್ಕೆ ಈ ರೋಸ್ಟೆಡ್ ಶಾವಿಗೆ ಏನಿದೆಯೋ ಇದನ್ನು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಇದನ್ನೇನು ರೋಸ್ಟ್ ಮಾಡೋದೇನು ಬೇಡ, ಆಲ್ರೆಡಿ ರೋಸ್ಟ್ ಆಗಿರುವಂಥ ಶಾವಿಗೆ ಇದು. ಸೊ ಇದನ್ನು ಚೆನ್ನಾಗಿ ಕುದಿಬೇಕು. ಇದು ನೀರಲ್ಲೇ ಚೆನ್ನಾಗಿ ಬೇಯಬೇಕು. ಆಮೇಲೆ ಇದಕ್ಕೆ ನಾನು ಹಾಲು ಮತ್ತು ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ತೀನಿ. ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಜಾಸ್ತಿ ಎಲ್ಲ ಟೈಮ್ ತೊಗೊಳೋದಿಲ್ಲ, ಒಂದು 5-10 ನಿಮಿಷದ ಒಳಗಡೆ ಎಲ್ಲ ಮಾಡ್ಕೊಂಬಿಡ್ಬೋದು. ಈಗ ನಾನು ಕಾಯಿಸಿರೋ ಹಾಲು ಹಾಕಿಲ್ಲ, ನಾನು ಡೈರೆಕ್ಟು ರಾ ಹಾಲು ಮಿಕ್ಸ್ ಮಾಡ್ತಾಯಿದ್ದೀನಿ. ನೈವೇದ್ಯಕ್ಕಲ್ವ, ಸೊ ಹಾಗಾಗಿ ಹಾಲನ್ನ ಬಿಸಿ ಮಾಡಿಲ್ಲ, ಡೈರೆಕ್ಟಾಗಿ ನಾನು ಹಸಿ ಹಾಲನ್ನೇ ಹಾಕ್ತಾಯಿದ್ದೀನಿ. ನೀವು ನೈವೇದ್ಯ ಮಾಡಬೇಕು ಅಂತಂದರೆ ಹಸಿ ಹಾಲನ್ನೇ ಉಪಯೋಗಿಸಿ, ಅದು ತುಂಬ ಒಳ್ಳೆಯದು. ಆ್ಯಂಡ್ ಈ ಕಡೆ ಎಲ್ಲ ಶಾವಿಗೆನೂ ಎಷ್ಟು ನೀಟಾಗಿ ಬೆಂದಿದೆ. ಆ್ಯಂಡ್ ಈಗ ಒಂದು ಕಪ್ಪು ಶುಗರ್ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ನೋಡಿ ಹಾಕೋಬೋದು. ಇದರಲ್ಲಿ ನಾನು ಒಂದು ಕಪ್ ಹಾಕ್ತಾಯಿದ್ದೀನಿ. ಅದರಲ್ಲೂ ಕೂಡ ಟೇಸ್ಟ್ ಮಾಡೋ ಹಾಗಿಲ್ಲ, ಯಾಕಂದರೆ ನೈವೇದ್ಯ ಮಾಡ್ತಾ ಇರೋದಲ್ವ. ಸೊ ಹಾಗಾಗಿ ಯಾವುದೇ ಥರ ಟೇಸ್ಟ್ ಮಾಡೋದಿಲ್ಲ. ಒಂದು ಕಪ್ ಶುಗರ್ ಹಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡೋ ಅಂಥದ್ದು. ನನಗೆ ಅಳತೆ ಗೊತ್ತಾಗುತ್ತೆ, ಒಂದು ಕಪ್ ಹಾಕಿದರೆ ಅದು ಮೈಲ್ಡು ಸ್ವೀಟ್ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಈ ಕಡೆ ಬಾದಾಮಿ ಕೂಡ ಮಿಕ್ಸ್ ಮಾಡಿದ್ದೀನಿ. ಈಗ ಇದನ್ನು ಹಾಕ್ಬಿಟ್ಟು ಹಾಗೆ ಒಂದು ಸ್ಪೂನಷ್ಟು ಬಾದಾಮ್ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಬಾದಾಮ್ ಪೌಡ್ರು ಏನಕ್ಕೆ ಹಾಕೋದು ಅಂತಂದರೆ ಫ್ಲೇವರ್ಗೋಸ್ಕರ, ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಕೂಡ. ಈ ಕಡೆ ಒಂದು ಸ್ಪೂನು ಬಾದಾಮ್ ಪೌಡ್ರ್ ಹಾಕಿದ್ದೀನಿ. ಕಲರ್ ಕೂಡ ನೋಡಿ, ಕಲರ್ ಕೂಡ ಚೆನ್ನಾಗೇ ಕಾಣ್ತಾ ಇದೆ ಇದು. ಆ್ಯಂಡ್ ಫೈನಲಿ ಆಯಿತು. ಇದಾದಮೇಲೆ ಏನು ನಾವು ಫ್ರೈ ಮಾಡಿಟ್ಕೊಂಡಿದ್ವಲ್ಲ ದ್ರಾಕ್ಷಿ, ಗೋಡಂಬಿ, ಬಾದಾಮ್, ಸೊ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿದರೆ ಫೈನಲಿ ರಾಯರಿಗೆ ನೈವೇದ್ಯ ರೆಡಿ ಆಯಿತು. ಈಗ ಇಟ್ಬಿಟ್ಟು ಇನ್ನೊಂದು ಸಲ ಪೂಜೆ ಮಾಡಬೇಕು.
ಸರ್, ಯಾರು ಇದ್ದೀರಾ? ಹಲೋ, ಇದು ಇಲ್ಲಿ ಯಾವ್ದೋ ಒಂದು ಪೋರ್ಷನ್ ಬಾಡಿಗೆಗಿದೆ ಅಂತ ಕೇಳಿದ್ದೆ.
ಬಾಡಿಗೆನಾ? ಇದು ಇಂಡಿಪೆಂಡೆಂಟ್ ಹೌಸು. ಇಲ್ಲಿ ಯಾವ ಪೋರ್ಷನ್ ಬಾಡಿಗೆಗಿಲ್ಲ. ಬಾಡಿಗೆ ತಗೊಂಡು ಜೀವನ ನಡೆಸುವಂತ ಅವಶ್ಯಕತೆ ನಮ್ಗಿಲ್ಲ. ನಿಮ್ಗೆ ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿರ್ಬೋದು ಅನ್ಸುತ್ತೆ. ಸರಿ, ನೀವಿನ್ನು ಹೊರಡಿ.
ಇದೇ ಮನೆ ಅಂತ ಹೇಳಿದ್ರಲ್ಲ, ಒಂದ್ ನಿಮಿಷ.
ಹೀಗೆಲ್ಲ ಆಗ್ತಿರೋ ನೋಡಿದ್ರೆ ಯಾರಿಗೆ ತಾನೇ ಕೋಪ ಬರಲ್ಲ ಹೇಳು? ಅವ್ರಂಗ್ ಮಾತಾಡಿದ್ರು ಅಂತ ನಮಗೆ ಗೊತ್ತಿಲ್ವಾ? ಇದ್ರಲ್ಲಿ ಸಾಲ್ತು ಅಂತ ಸುಬ್ರಹ್ಮಣ್ಯ ಶ್ರಾವಣಿ ರೂಮ್ಗೆ ಗಂಡು ಹುಡುಕ್ತಿದ್ದಾನೆ. ಅಯ್ಯೋ, ಹಿಂಗ್ ಯಾವ್ದು ಆಗ್ಬಾರ್ದು ಅಂದ್ರೆ ನಾವೇನಾರು ಮಾಡ್ಬೇಕು. ನೀವ್ಯಾರು ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನೇ.
ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೇಳು, ಹೇಗಿದ್ದೀರಾ? ಪಪ್ಪು, ಎಲ್ಲಿಗೆ ಹೋಗ್ತೀಯಾ? ಎಲ್ಲಿ ತೋರ್ಸು, ಎಲ್ಲಿಗೆ ಹೋಗ್ತಿದೀಯ?
ಬಾಯ್. ಹೋಗಿ ಚಾಕಿ ಕೊಡಂತ, ಚಾಕಿ ಕರ್ಕೊಂಬ. ಇಲ್ಲೇ ಎತ್ತಿ ಹಾಕ್ಬೇಕು ಗಾಡಿ.
ಬಾಯ್ ಪಾಪ.
ಹೋಗಿ ಜಲ್ದಿ.
ಹೋಗು, ಹೋಗ್ತೀನಿ ಅಂದಲ್ಲ.
ಹೋಗಿ, ನಾವು ನೋಡ್ತೀವಿ ಇಲ್ಲಿ, ನೋಡ್ತೀವಿ. ಹೋಗಿ ಜಲ್ದಿ ಬಾ.
ಕುತ್ಕೊ ಹೋಗಮ್ಮ ನೀನಲ್ಲಿ.
ಅಜ್ಜಿ ಐತೆ, ಹೋಗು. ಏ, ಕೊಡ್ತಾರೆ, ಕಳ್ಸು, ನಾನು ಗೊತ್ತ.
ಹೋಗು. ಹುಷಾರು. ಬಾಯ್. ಏನು ತರ್ತೀಯ? ಬಾಯ್. ಹೋಗು, ಬೇಗ ಹೋಗಿ ಬಾ. ಊಟ ಆತೆ? ಹಾಂ, ಬಾಯ್.
ಮೆಲ್ಕೋಗ್, ಮೆಲ್ಕೋಗು.
ಬ್ಯಾಗ್ ಅಂತ ನೋಡ್, ಬ್ಯಾಗ್ ತುಂಬ ಕಳ್ಸಾವು.
ಡೈಲಿ ಹೋಗಿ ಅಜ್ಜಿನ ಮಾತಾಡ್ಸ್ಕೊಂಬರ್ತಾಳೆ.
ಇತ್ಲ ನೋಡ್ರಿ, ಇತ್ಲಾಗೆ ಅಜಯ್, ಇತ್ಲ ನೋಡು.
ಅಲ್ಲಿ ಅಂಗಡಿ ಐತಾ, ಹೋಗಿ ಅಂಗಡೀಲಿ ಏನು ಬೇಕೋ ತಗೊಂಡು ಬರ್ತಾಳೆ. ಅಲ್ಲ, ಅವ್ರ ಅಜ್ಜಿ ಫೇವ್ರೆಟ್ ಅಜ್ಜಿ. ತಂದ ಬಾ. ಏನು ತಂದೆ? ಹಾಂ, ಏನು ತಂದೆ? ಅಮ್ಮ.
ತಡಿ, ಇನ್ನೂ ಸ್ವಲ್ಪ ತೆಗಿಯಾತಿದ್ದೆ. ತಡಿ ತಡಿ, ಇದು ಕಡೆಗೆ ಬಂದೈತಿ.
ತುಂಬ ಚೆನ್ನಾಗಾಗಿದೆ ಪಾಯಸ. ಸೊ ನೀವು ಒಂದ್ಸಲ ಟ್ರೈ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟೇ. ಬರಲಾ? Bye, take care, lots of love, thanks for watching. ಕೊನೆವರೆಗೂ ವಿಡಿಯೋ ನೋಡಿ.